Hi friends, welcome to my channel Ninna Guri. ಸ್ನೇಹಿತರೆ, ಕೇರಳದ ಉತ್ತರ ಭಾಗದಲ್ಲಿ ನೆಲೆಸಿರುವ ಕೊಟ್ಟಿಯೂರು ದೇವಾಲಯ ಕಣ್ಣೂರಿನ ಹಸಿರು ತಾಯ್ನಾಡಿನಲ್ಲಿ ನೆಲೆಸಿರುವ ಪವಿತ್ರ ಮತ್ತು ಐತಿಹಾಸಿಕ ಧಾರ್ಮಿಕ ಕ್ಷೇತ್ರವಾಗಿದೆ. ಕಾಡು, ನದಿಗಳು ಮತ್ತು ಬೆಟ್ಟಗಳ ನಡುವೆ ಈ ದೇವಾಲಯವು ನಿಸರ್ಗದೊಂದಿಗೆ ಮಾನವನ ಆತ್ಮವನ್ನು ಸಂಪರ್ಕಿಸುವ ದೇವಾಲಯವಾಗಿದೆ. ಶಿವನಿಗೆ ಅರ್ಪಿತವಾಗಿರುವ ಈ ದೇವಾಲಯವು ಪೌರಾಣಿಕ ಶ್ರದ್ಧೆ, ತತ್ವಜ್ಞಾನ, ನಂಬಿಕೆ ಮತ್ತು ನಿಸರ್ಗದ ಆರಾಧನೆಯ ಸಿದ್ಧಾಂತಗಳ ಸುಂದರ ಸಂಗಮವಾಗಿದೆ. ಕೊಟ್ಟಿಯೂರು ಶಿವ ದೇವಾಲಯಕ್ಕೆ ಸಂಬಂಧಿಸಿದ ದಂತಕಥೆಯ ಪ್ರಕಾರ, ಒಮ್ಮೆ ಶಿವನ ಮಾವನಾದ ಹಾಗೂ ಸತೀದೇವಿಯ ತಂದೆಯಾದ ದಕ್ಷ ಪ್ರಜಾಪತಿಯು ಯಾಗವನ್ನು ಹಮ್ಮಿಕೊಂಡಾಗ ಅವನು ಶಿವನನ್ನು ತನ್ನ ಯಜ್ಞಕ್ಕೆ ಆಹ್ವಾನಿಸದೆ ಆತನನ್ನು ಅವಮಾನ ಮಾಡುತ್ತಾನೆ. ಇದರಿಂದ ಕೋಪಗೊಂಡ ಸತೀದೇವಿಯು ತಂದೆ ಆಯೋಜಿಸಿದ್ದ ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣವನ್ನು ತ್ಯಜಿಸುತ್ತಾಳೆ. ಅಂದು ಸತೀದೇವಿಯು ಯಜ್ಞಕುಂಡಕ್ಕೆ ಹಾರಿ ಪ್ರಾಣವನ್ನು ತ್ಯಜಿಸಿದ ಸ್ಥಳವೇ ಈ ಕೊಟ್ಟಿಯೂರು ಶಿವ ದೇವಾಲಯವೆಂದು ಹೇಳಲಾಗುತ್ತದೆ. ಈ ಶಿವ ದೇವಾಲಯದ ಮಹತ್ವವೇನೆಂದರೆ ಇಲ್ಲಿ ನಾವು ಸ್ವಯಂಭೂ ಶಿವಲಿಂಗವನ್ನು ನೋಡಬಹುದಾಗಿದೆ. ಈ ಶಿವಲಿಂಗವನ್ನು ಶಿವನ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕೊಟ್ಟಿಯೂರು ದೇವಾಲಯವು ತನ್ನ ವಿಶಿಷ್ಟ ಧಾರ್ಮಿಕತೆ, ವಾಸ್ತುಶಿಲ್ಪ ಮತ್ತು ಆಚಾರ್ಯ ಪರಂಪರೆಯೊಂದಿಗೆ ಅಪರೂಪದ ಐತಿಹಾಸಿಕ ತಾಣವಾಗಿದೆ. ಈ ದೇವಾಲಯದ ಮುಖ್ಯ ಲಕ್ಷಣವೆಂದರೆ ಇಲ್ಲಿ ಎರಡು ಪ್ರತ್ಯೇಕ ದೇವಾಲಯಗಳಿವೆ: ಅಕ್ಕರೆ ಕೊಟ್ಟಿಯೂರು ಮತ್ತು ವೆಲ್ಲರಿಕಾವು ಕೊಟ್ಟಿಯೂರು. ಅಕ್ಕರೆ ಕೊಟ್ಟಿಯೂರು ದೇವಾಲಯವು ತಾತ್ಕಾಲಿಕವಾಗಿ ಕಟ್ಟಲಾಗುವ ತಂಪು ಕಟ್ಟಡವಿದು.
ನದಿಯ
ಪಕ್ಕದಲ್ಲಿರುವ ಈ ದೇವಾಲಯ ಭಕ್ತರಿಗೆ ವರ್ಷಕ್ಕೆ ಕೇವಲ ಒಂದು ಬಾರಿ ಮಾತ್ರ ತೆರೆದುಕೊಳ್ಳುತ್ತದೆ. ಇಲ್ಲಿ ವಾರ್ಷಿಕ ಯಜ್ಞ ಹಾಗೂ ವಿಶೇಷ ಪೂಜಾ ವಿಧಿಗಳು ನೆರವೇರುತ್ತವೆ. ಇವು ಶಿವನ ಯಜ್ಞ ಸಮಾರಂಭದ ಪೌರಾಣಿಕತೆಯ ಸಂಕೇತವಾಗಿದೆ. ಇನ್ನೊಂದೆಡೆ ವೆಲ್ಲರಿಕಾವು ಕೊಟ್ಟಿಯೂರು ದೇವಾಲಯವು ಶಾಶ್ವತವಾಗಿ ನಿರ್ಮಿಸಲಾದ ದೇವಸ್ಥಾನವಾಗಿದ್ದು, ಭಕ್ತರು ಇಲ್ಲಿಗೆ ವರ್ಷಪೂರ್ತಿ ಭೇಟಿ ನೀಡಿ ಶಿವನ ದರ್ಶನ ಪಡೆಯಬಹುದು. ಈ ಎರಡೂ ದೇವಾಲಯಗಳು ಶಿವಶಕ್ತಿಯ ತತ್ವವನ್ನು ಪ್ರತಿನಿಧಿಸುತ್ತಿದ್ದು, ಧರ್ಮ ಮತ್ತು ನಿಸರ್ಗದ ಸಮನ್ವಯವನ್ನು ಪ್ರತಿಬಿಂಬಿಸುತ್ತವೆ. ಇಲ್ಲಿ ಗಣಪತಿ, ದ್ರೌಪದಿ ಮುಂತಾದ ಉಪದೇವತೆಗಳ ಸನ್ನಿಧಾನಗಳು ಸಹ ಇವೆ. ಸ್ಥಳೀಯ ವಾಸ್ತುಶೈಲಿಯ ಪ್ರಕಾರ ಮಂಟಪವು ಸಂಪೂರ್ಣವಾಗಿ ತೆರೆದ ಅವಸ್ಥೆಯಲ್ಲಿ ಇದ್ದು, ಭಕ್ತನಿಗೆ ದೇವರ ದರ್ಶನದ ಜೊತೆಗೆ ಪ್ರಕೃತಿಯ ಅನುಭವವನ್ನು ನೀಡುತ್ತದೆ. ಈ ಸ್ಥಳವು ಮನುಷ್ಯ, ನಿಸರ್ಗ ಮತ್ತು ದೇವತ್ವದ ಮೂರರ ಒಗ್ಗಟ್ಟಿನ ಜೀವಂತ ನಿದರ್ಶನವಾಗಿದೆ. ಕೊಟ್ಟಿಯೂರು ದೇವಾಲಯದ ಉತ್ಸವವು ಅತ್ಯಂತ ವಿಶಿಷ್ಟವಾದದ್ದು. ಜ್ಯೇಷ್ಠ ಮಾಸದ ತೃತೀಯದಿಂದ ಆರಂಭವಾಗಿ 28 ದಿನಗಳ ಕಾಲ ನಡೆಯುವ ಈ ಉತ್ಸವವನ್ನು ವೃಶ್ಚಿಕೋತ್ಸವ ಎಂದು ಕರೆಯುತ್ತಾರೆ. ಈ ಉತ್ಸವದ ಕೇಂದ್ರ ಬಿಂದು ಎಂದರೆ ಜಪ, ತಪ, ಯಜ್ಞ ಈ ಮೂರು ಅವಿಭಾಜ್ಯ ಅಂಗಗಳು ಇಲ್ಲಿ ನಡೆಯುವ ಧಾರ್ಮಿಕ ಕ್ರಿಯೆಗಳ ಹೃದಯ ಭಾಗವಾಗಿವೆ. ಇವು ಭಕ್ತರಲ್ಲಿ ಆತ್ಮಾವಲೋಕನಕ್ಕೆ ಪ್ರೇರಣೆ ನೀಡುತ್ತವೆ. ವೇದ ಪಾರಾಯಣದ ಮೂಲಕ ವಾತಾವರಣವನ್ನು ಶುದ್ಧೀಕರಿಸುವ ನಂಬಿಕೆ ಇಲ್ಲಿದೆ. ಭಕ್ತರು ಅರಿವು ಎಂಬ ದೇಣಿಗೆ ರೂಪದ ಸಮರ್ಪಣೆಯನ್ನು ಮಾಡುವುದು ಇಲ್ಲಿ ಸಾಮಾನ್ಯವಾದ ಆಚರಣೆ. ವೆಟ್ಟು ಎಂಬುದಾಗಿ ಕರೆಯಲಾಗುವ ಪೂಜೆ ಇದು ಆಚರಣೆಯ ಕೊನೆ ಹಂತದಲ್ಲಾಗುವ ಬಲಿಯ ವಿಧಿಯಾಗಿದೆ. ಈ ಕ್ರಿಯೆ ತತ್ವಚಿಂತನೆಯಾಗಿ ಜೀವನದಲ್ಲಿ ತ್ಯಾಗ ಮತ್ತು ಶುದ್ಧತೆಯ ಅಗತ್ಯವಿದೆ ಎಂಬ ಸಂದೇಶವನ್ನು ನೀಡುತ್ತದೆ. ದಿನದ ಮೂರು ಸಮಯಗಳಲ್ಲಿ ಪ್ರಾತಃ ಕಾಲ, ಮಧ್ಯಾಹ್ನ ಹಾಗೂ ಸಂಧ್ಯಾ ವೇಳೆಯಲ್ಲಿ ನಡೆಯುವ ತ್ರಿಕಾಲ ಪೂಜೆಗಳು ಈ ದೇವಾಲಯದ ಆಧ್ಯಾತ್ಮಿಕ ಶಕ್ತಿಗೆ ಸಾಕ್ಷಿಯಾಗಿವೆ. ಕೊಟ್ಟಿಯೂರು ದೇವಾಲಯಕ್ಕೆ ಭೇಟಿ ನೀಡುವುದು ಎಂದರೆ ಕೇವಲ ದೇವರ ದರ್ಶನವಲ್ಲ, ನಿಸರ್ಗದ ಹೃದಯವನ್ನು ಸ್ಪರ್ಶಿಸುವ ಯಾತ್ರೆಯ ಅನುಭವವೂ ಹೌದು. ನದಿಯ ದಡದಲ್ಲಿ ಇರುವ ಈ ದೇವಾಲಯವನ್ನು ಪ್ರವೇಶಿಸಲು ಭಕ್ತರು ನದಿಯ ಇಳಿಜಾರಿನಿಂದ ನಡೆದುಕೊಂಡು ಹೋಗಬೇಕಾಗುತ್ತದೆ. ನದಿ ದಾಟುವ ಈ ಪಥವೇ ಭಕ್ತಿಗೆ ಮೊದಲ ಸಂಕೇತ. ವಲ್ಲಪಟ್ಟಣಂ ನದಿಯ ನಿಸರ್ಗ ಸೌಂದರ್ಯ ಮತ್ತು ಆಧ್ಯಾತ್ಮಿಕ ಸ್ಪಂದನೆ ಭಕ್ತನಲ್ಲಿ ಹೊಸ ಪ್ರೇರಣೆಯನ್ನು ಉಂಟುಮಾಡುತ್ತದೆ. ನದಿಯ ತಟದಲ್ಲಿ ಹರಡುವ ಹಿಮಶೀತ ಗಾಳಿ, ಅದರ ತಂಪಾದ ನೀರಿನ ಸ್ಪರ್ಶವು ಮಾನಸಿಕ ಒತ್ತಡವನ್ನು ನಿವಾರಿಸಿ ಆತ್ಮಶಾಂತಿಗೆ ದಾರಿ ನೀಡುತ್ತದೆ. ನದಿಗೆ ಇಳಿಯುವ ಹಳೆಯ ಕಲ್ಲು ಮಾರ್ಗ, ಸ್ನಾನಕ್ಕಾಗಿ ನಿರ್ಮಿಸಲಾದ ಪುಟ್ಟ ಘಾಟ್ಗಳು, ಈ ಎಲ್ಲ ಸಂಯೋಗ ಭಕ್ತನನ್ನು ಕಾಲಾತೀತ ಧ್ಯಾನದ ಪರಿಸರಕ್ಕೆ ಕರೆದೊಯ್ಯುತ್ತದೆ. ನದಿಯಲ್ಲಿ ಸ್ನಾನ ಮಾಡುವಾಗ ಭಕ್ತನು ತನ್ನ ಅಂತರಾತ್ಮದೊಂದಿಗೆ ಸಂಪರ್ಕ ಸಾಧಿಸುತ್ತಾನೆ ಎಂಬ ಭಾವನೆ ಉಂಟಾಗುತ್ತದೆ. ನದಿಯನ್ನು ದಾಟುವಾಗ ಪಾದಯಾತ್ರೆ ಅಥವಾ ಸಣ್ಣ ನೌಕಾ ಪ್ರಯಾಣದ ಮೂಲಕ ಭಕ್ತನು ನಿಸರ್ಗದ ಮಡಿಲಿನಲ್ಲಿ ದೇವದರ್ಶನದ ಯಾತ್ರೆಯನ್ನು ಅನುಭವಿಸುತ್ತಾನೆ. ಈ ಪವಿತ್ರ ನದಿಯ ಸನ್ನಿಧಾನದಲ್ಲಿ ಜೀವನಾನುಭವವೇ ಬದಲಾಗುತ್ತದೆ. ಪ್ರತಿ ಹೆಜ್ಜೆಯು ತಪಸ್ಸಿನ ಭಾಗವೆಂದು ಭಾಸವಾಗುತ್ತದೆ. ನಿಸರ್ಗ, ನದಿ ಮತ್ತು ದೇವಾಲಯ ಇವು ಭಕ್ತನ ಮನಸ್ಸಿನಲ್ಲಿ ಶುದ್ಧತೆಯ ಸಮರಸವನ್ನು ತರುತ್ತವೆ. ಕೊಟ್ಟಿಯೂರ್ಗೆ ಆಗಮಿಸುವ ಭಕ್ತರು ಇಲ್ಲಿ ಪ್ರವೇಶಿಸಿದ ಕ್ಷಣದಿಂದಲೇ ಒಂದು ದೈವಿಕ ಶಕ್ತಿಯ ಪ್ರಭಾವವನ್ನು ತಮ್ಮೊಳಗೆ ಅನುಭವಿಸುತ್ತಾರೆ. ಈ ಕ್ಷೇತ್ರದಲ್ಲಿ ವ್ಯಕ್ತಿ ಹೊರಗಿನ ಜಗತ್ತಿನಿಂದ ಸಂಪೂರ್ಣವಾಗಿ ದೂರವಾಗಿ ತನ್ನ ಅಂತರಂಗದ ದರ್ಶನಕ್ಕೆ ಹಾದಿ ಹುಡುಕುತ್ತಾನೆ. ಶಿವನ ಸನ್ನಿಧಾನವು ಭಕ್ತರ ಮನಸ್ಸಿನಲ್ಲಿ ಆತ್ಮಶುದ್ಧಿಯ ಅಪ್ರತಿಮ ಅನುಭವವನ್ನು ಉಂಟುಮಾಡುತ್ತದೆ. ಕೆಲವರಿಗೆ ಬೋಧನೆಯ ಪ್ರೇರಣೆ, ಕೆಲವರಿಗೆ ಭಕ್ತಿಯ ಮಾರ್ಗ, ಮತ್ತೆ ಕೆಲವರಿಗೆ ದೈವಿಕ ಪರಿಹಾರ. ಇಂತಹ ಅನುಭವಗಳು ಈ ಕ್ಷೇತ್ರವನ್ನು ಕೇವಲ ದರ್ಶನದ ಸ್ಥಳವಲ್ಲ, ಜೀವನವನ್ನು ಪರಿವರ್ತಿಸುವ ಶಕ್ತಿ ಕೇಂದ್ರವನ್ನಾಗಿ ಮಾಡಿವೆ. ಕೊಟ್ಟಿಯೂರು ದೇವಾಲಯಕ್ಕೆ ಭೇಟಿ ನೀಡಿದ ಭಕ್ತರ ನಂಬಿಕೆಗಳು ಮತ್ತು ಅನುಭವಗಳು ತುಂಬ ಆಳವಾಗಿವೆ. ಈ ಸ್ಥಳಕ್ಕೆ ಬಂದ ಬಳಿಕ ಮನಸ್ಸು ಶಾಂತವಾಗುತ್ತದೆ ಎಂಬ ಮಾತು ತುಂಬ ಸಾಮಾನ್ಯವಾಗಿದೆ. ಹಲವಾರು ಭಕ್ತರು ತಮ್ಮ ಜೀವನದ ತೀರ ನಂಬಲಾಗದ ಕ್ಷಣಗಳನ್ನು ಇಲ್ಲಿ ಅನುಭವಿಸಿದ್ದಾಗಿ ವಿವರಿಸುತ್ತಾರೆ.
ಈ ದೇವಾಲಯದಲ್ಲಿ ಏನೇ ಬೇಡಿಕೊಂಡರೂ ಶಿವನು ಇಚ್ಛಿತ ಫಲವನ್ನು ನೀಡುತ್ತಾನೆ ಎಂಬ ನಂಬಿಕೆ ಪ್ರಬಲವಾಗಿದೆ.
ಕೇರಳ ಹಾಗೂ ಕರ್ನಾಟಕದ ಸೀಮೆಯ ಗ್ರಾಮಾಂತರ ಭಾಗಗಳಲ್ಲಿ ಒಮ್ಮೆ ಕೊಟ್ಟಿಯೂರ್ಗೆ ಹೋಗಲೇಬೇಕು ಎಂಬ ಮಾತು ಭಕ್ತರ ಬದುಕಿನಲ್ಲಿ ಗಾಢವಾಗಿ ನೆಲೆಸಿದೆ. ದೇವಾಲಯದಲ್ಲಿ ವಾರ್ಷಿಕ ಉತ್ಸವದ ವೇಳೆ ಕೆಲವು ಭಕ್ತರಿಗೆ ದೈವಿಕ ಸ್ಪಂದನೆ, ಅಲೌಕಿಕ ಅನುಭವ ಹಾಗೂ ಆತ್ಮ ಸಾಕ್ಷಾತ್ಕಾರದ ಅನುಭವಗಳಾಗಿವೆ ಎಂದು ಅವರು ವಿದ್ವಾಂಸರಿಗೆ ಹೇಳಿರುವ ಘಟನೆಗಳು ಹಲವಿದೆ. ಈ ಎಲ್ಲವೂ ದೇವಸ್ಥಾನವನ್ನು ಒಂದು ಜಾಗೃತ ಶಕ್ತಿ ಕ್ಷೇತ್ರವಾಗಿ ನಿರ್ಮಾಣ ಮಾಡಿದೆ. ಕೊಟ್ಟಿಯೂರು ದೇವಾಲಯವು ಧರ್ಮದೊಂದಿಗೆ ಸಂಸ್ಕೃತಿಯ ಸಮತೋಲನವನ್ನು ಉಳಿಸಿಕೊಂಡಿರುವ ಅಪರೂಪದ ತಾಣವಾಗಿದೆ. ಇಲ್ಲಿ ಧಾರ್ಮಿಕ ಆಚರಣೆಗಳೊಡನೆ ವೈದಿಕ ಪಾರದರ್ಶಕತೆ, ಪುರಾತನ ಶಿಸ್ತಿನ ಪಾಲನೆ ಮತ್ತು ಸಮಾಜಮುಖಿ ಕಾರ್ಯಗಳು ಒಟ್ಟಾಗಿ ನಡೆದಿರುತ್ತವೆ. ಇದು ಕೇವಲ ಭಕ್ತಿಯ ಸ್ಥಳವಲ್ಲ, ಕೇರಳದ ಶ್ರದ್ಧೆ, ಪರಂಪರೆ ಮತ್ತು ಸಾಮಾಜಿಕ ಜವಾಬ್ದಾರಿಯ ಜೀವಂತ ಚಿಹ್ನೆಯಾಗಿದೆ. ಕೊಟ್ಟಿಯೂರ್ಗೆ ಭೇಟಿ ನೀಡುವುದರಿಂದ ಭಕ್ತನಿಗೆ ಅನೇಕ ರೀತಿಯ ಲಾಭಗಳು ದೊರೆಯುತ್ತದೆ. ಇದು ಆಧ್ಯಾತ್ಮಿಕ ಬೆಳವಣಿಗೆಯ ತಾಣವಾಗಿದ್ದು, ಶಿವನ ತತ್ವದ ಅಧ್ಯಯನ ಮತ್ತು ಶ್ರದ್ಧೆಯ ಪುನರ್ಜೀವನಕ್ಕೆ ಕಾರಣವಾಗುತ್ತದೆ. ನದಿಯಲ್ಲಿ ಸ್ನಾನ ಮಾಡಿ ಹೋಮಗಳಲ್ಲಿ ಭಾಗವಹಿಸುವ ಮೂಲಕ ಆತ್ಮಶುದ್ಧೀಕರಣಕ್ಕೆ ದಾರಿ ತೆರೆದುಕೊಳ್ಳುತ್ತದೆ. ಶಕ್ತಿಪೀಠವೆಂಬ ನಂಬಿಕೆ ಇರುವ ಈ ತಾಣದಲ್ಲಿ ಶರಣಾಗತಿಯ ಮೂಲಕ ಕಷ್ಟ ಪರಿಹಾರ ಸಂಭವಿಸುತ್ತದೆ. ಕಾಡಿನ ಮಧ್ಯೆ ಇರುವ ಈ ಸ್ಥಳ ಭಕ್ತನಿಗೆ ವಿಶ್ರಾಂತಿ, ಮೌನ, ಶಾಂತಿಯ ಅನುಭವವನ್ನು ನೀಡುತ್ತದೆ. ಇದರ ಜೊತೆಗೆ ಇಲ್ಲಿನ ಆಚರಣೆಗಳು ಕೇರಳದ ಶೈಲಿ, ಭಾಷೆ ಮತ್ತು ಸಂಸ್ಕೃತಿಯ ಅಧ್ಯಯನಕ್ಕೆ ಸಹಕಾರಿಯಾಗಿವೆ. ಇವೆಲ್ಲವೂ ಸೇರಿ ಕೊಟ್ಟಿಯೂರು ದೇವಾಲಯವನ್ನು ದೇವರ ನಾಮದಲ್ಲಿ ನಿಜವಾದ ಶ್ರದ್ಧಾ, ಶುದ್ಧತೆ ಮತ್ತು ಶಾಂತಿಯ ತಾಣವಾಗಿ ರೂಪಿಸುತ್ತವೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.